Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಮಗುವಿನ ಬ್ರೈನ್ ಡೆವಲಪ್ಮೆಂಟು, ನಾವು ಏನೇ ಊಟ ಮಾಡಿದ್ರೂ ಇನ್ಕ್ರೀಸ್ ಆಗಿಬಿಡತ್ತಾ, ಮಗು ಇನ್ನೂ ಚೆನ್ನಾಗಿ ಬ್ರೈನ್ ಡೆವಲಪ್ಮೆಂಟಿಂದ ಹುಟ್ಟತ್ತಾ? ಸೊ ನಾವು ಒಳ್ಳೆ ಒಳ್ಳೆ ಹೆಲ್ದಿ ಫುಡ್ ತಿಂದರೆ ಮಾತ್ರ ಸಾಕು, ನಮಗೆ ಹೆಲ್ದಿ ಬೇಬಿ ಆಗತ್ತಾ ಅಂತ ತುಂಬ ಜನ ಬಂದು ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ. ಸೊ ಏನೇ ನೀವು ಒಳ್ಳೆ ಹೆಲ್ದಿ ಊಟ ತಿಂದರೂ ಕೂಡ ಮತ್ತು ವಾಕಿಂಗ್ ಮಾಡಿದ್ರೂ ಕೂಡ ಈ ಒಂದು ಕೆಲವೊಂದು ವಿಷಯಗಳನ್ನು ನೀವು ಫಾಲೋ ಮಾಡಿದ್ರೆ ಮಾತ್ರನೇ ಅದರ ಪರಿಪೂರ್ಣ ಎಫರ್ಟ್ ಅನ್ನೋದು ಬೇಬಿಗೆ ಹೋಗಿ ಸೇರೋದು. ಸೊ ಹೆಲ್ದಿ ಫುಡ್ ಮಾತ್ರ ಅಲ್ಲ, ಹೆಲ್ದಿ ಫುಡ್ ಅನ್ನೋದು ಒಂದು ಮುಖ್ಯವಾದಂಥ ಒಂದು ವಿಷಯ ಅಷ್ಟೇ. ಸೊ ಈಗ ಡೈಲಿ ರುಟೀನಲ್ಲಿ ನಿಮ್ಮ ಹೆಲ್ದಿ ಫುಡ್ ಎಷ್ಟು ನಿಮಗೆ ನಿಮಗೂ ನಿಮ್ಮ ಮಗುಗೂ ಮುಖ್ಯನೋ ಅದೇ ಥರ ಗರ್ಭಿಣಿ ಸ್ತ್ರೀಯರು ಮತ್ತು ಗರ್ಭಿಣಿ ಸ್ತ್ರೀಯ ಸುತ್ತ ಇರುವಂತಹವರು ಏನು ಮಾಡಬೇಕು ಅನ್ನೋದು ಕೂಡ ತುಂಬ ಮುಖ್ಯವಾಗಿರುತ್ತೆ. ಸೊ ಮೊದಲನೇದಾಗಿ ಫಸ್ಟಾಗಿ ನೀವು ಹೆಲ್ದಿ ಫುಡ್ ತಗೊಳ್ಳೋದ್ರ ಜೊತೆಗೆ ಈ ವಿಷಯಗಳನ್ನ ಫಾಲೋ ಮಾಡ್ಕೊಳ್ಳಿ. ಮೊದಲನೇದಾಗಿ ಬಂದು ಮಗು ಜೊತೆ ಮಾತಾಡೋದು. ನೀವೆಷ್ಟು ಚೆನ್ನಾಗಿ ಮಗು ಜೊತೆ ಇಂಟ್ರ್ಯಾಕ್ಟ್ ಮಾಡ್ತೀರೋ ಅಷ್ಟರ ಮಟ್ಟಿಗೆ ಮಗು ಬಂದು ನಿಮ್ಮ ಹತ್ರ ಬಾಂಡಿಂಗಲ್ಲಿ ಇರುತ್ತೆ. ಉದಾಹರಣೆಗೆ ಮಗುಗೆ ಮೂರು ತಿಂಗಳಿಗೆಲ್ಲ ಕಿವಿ ಕೇಳಿಸೋದಕ್ಕೆ ಶುರು ಆಗುತ್ತೆ. ಅಂದರೆ ಬೇಬಿಗೆ ಮೂರು ತಿಂಗಳು ನೀವು ಕನ್ಸೀವ್ ಆಗಿರುವಾಗಲೇ ಕಿವಿ ಕೇಳಿಸೋದಕ್ಕೆ ಶುರು ಆಗುತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ ಏನು ಮಾಡಬೇಕು? ಸುಮ್ಮನೆ ಇರುವಾಗ, ಸೈಲೆಂಟಾಗಿರುವಾಗೆಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪ ಹೊತ್ತು ಮಗು ಜೊತೆ ಮಾತಾಡೋದು, ಹೊಟ್ಟೆ ಸವರ್ತಾ ಮಾತಾಡೋದು ಬಂದು ತುಂಬಾ ಮುಖ್ಯ. ಸ್ವಲ್ಪ ಜನ ಅನ್ಕೋತಾರೆ ಹೊಟ್ಟೆ ಸವರಿ ಮಾತಾಡಿದ್ರೆ ಹೊಟ್ಟೆ ಸಣ್ಣ ಆಗಿಬಿಡತ್ತೆ, ಹೊಟ್ಟೆ ಬಂದು ಚಿಕ್ಕದಾಗ್ಬಿಡತ್ತೆ ಅಂತ. ಆ ಥರ ಎಲ್ಲ ಏನೂ ಇಲ್ಲ, ಮಗು ಸಣ್ಣ ಆಗುತ್ತೆ ಅಂತನೋ ಯಾವುದೂ ಇಲ್ಲ. ಆರಾಮಾಗಿ ನೀವು ಮಗು ಜೊತೆ ಮಾತಾಡಿ. ಸೊ ನೀವು ಏನು ಇಷ್ಟಿಷ್ಟು ಇಷ್ಟವಾಗಿ ಫುಡ್ ತಿಂತೀರಾ ಆವಾಗ ಬೇಬಿ ನಿಮ್ಮ ಜೊತೆಗೆ ರಿಯಾಕ್ಟ್ ಮಾಡುತ್ತೆ. ಸ್ವೀಟಾಗಿ ಕೆಲವ್ರು ತಿನ್ನುವಾಗ, ಕೆಲವ್ರು ಜ್ಯೂಸ್ ಕುಡಿಯುವಾಗ ಮಗುಗೇನಾಗುತ್ತೆ, ಖುಷಿಯಾಗಿ ಫೀಲ್ ಆಗುತ್ತೆ. ಸೊ ಆವಾಗ ಬಂದು ಬೇಬಿ ನಿಮ್ಮ ಜೊತೆ ಇನ್ನೂ ಹೆಚ್ಚಾಗಿ ಬಾಂಡಿಂಗಲ್ಲಿದೆ ಅಂತ ಅರ್ಥ. ಸೊ ಕೆಲವ್ರು ಬಂದು ಜ್ಯೂಸ್, ಕ್ಯಾರೆಟ್ ಇಂಥವೆಲ್ಲ ತಿನ್ನುವಾಗ ಮಗು ಬಂದು ಕಿಕ್ ಮಾಡೋದಕ್ಕೆ ಶುರು ಆಗುತ್ತೆ, ಮಗುಗೆ ಟೇಸ್ಟ್ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಸೊ ಆದಷ್ಟು ಹೆಲ್ದಿ ಫುಡ್ ಕಡೆ ಗಮನ ಕೊಡ್ತಾ ಮಗು ಜೊತೆ ಬಾಂಡಿಂಗಲ್ಲಿ ಇರೋದನ್ನ ಬಂದು ರೂಢಿ ಮಾಡ್ಕೊಳ್ಳಿ. ಕೆಲವ್ರು ಏನು ಮಾಡ್ತೀರಾ, ಮಾರ್ನಿಂಗ್ ಎದ್ದೊಳ್ತೀರಾ, ನಿಮ್ಮ ರುಟೀನ್ ಏನಿದೆ ಮುಗಿಸ್ತೀರಾ. ಗರ್ಭಿಣಿ ಅನ್ನೋದನ್ನೇ ನೀವು ಹೆಚ್ಚಿಗೆ ತಲೆಗೆ ಹಾಕ್ಕೊಳ್ಳದೆ ಏನು ಹೆಲ್ದಿ ಫುಡ್ ತಿನ್ನಬೇಕು, ಮನೇಲಿ ಕೆಲಸ ಮಾಡಬೇಕು, ವರ್ಕೌಟ್ ಮಾಡಬೇಕು ಅಷ್ಟೇ ತಾನೇ, ಆ ಥರ ಅಲ್ಲ. ಸೊ ನೀವು ಬಂದು ಮಗು ಜೊತೆ ಬಾಂಡಿಂಗಲ್ಲಿರುವಾಗ ಮನೆ ಕೆಲಸದ ಜೊತೆಗೆ, ದಿನ ನಿಮ್ಮ ವರ್ಕಿಂಗ್ ಲೈಫ್ ಜೊತೆಗೆ, ನಿಮ್ಮ ಒಂದು ವರ್ಕೌಟ್ ಜೊತೆಗೆ, ಏನು ಹೆಲ್ದಿ ಫುಡ್ ತಿಂತೀರಾ ಅದರ ಜೊತೆಗೆ ಮಗು ಜೊತೆ ಮಾತಾಡೋದು ಬಂದು ತುಂಬಾ ಮುಖ್ಯ. ಮತ್ತು ಒಳ್ಳೆ ಮ್ಯೂಸಿಕ್ಸ್ನ ಲಿಸನ್ ಮಾಡೋದು ಕೂಡ ತುಂಬ ಮುಖ್ಯ. ಮಲಗಿದ್ದೀರಾ, ನಿದ್ದೆ ಬಂದಿಲ್ಲ, ಓಕೆ, ಒಂದು ಸ್ವಲ್ಪ ಮೈಲ್ಡ್ ಮ್ಯೂಸಿಕ್ಸು, ನೀರು ಹರಿಯೋ ಸೌಂಡು, ಇಲ್ಲ ನಿಮ್ಮ ಹಸ್ಬೆಂಡ್ ಮಗು ಜೊತೆ ಮಾತಾಡ್ತಾರೆ ಅಂದರೆ ಮಗು ಜೊತೆ ಮಾತಾಡ್ಸೋದು ಅಂದರೆ ನಿಮ್ಮ ಹೊಟ್ಟೆ ಹತ್ರ ಬಂದು ಮಗು ಮಾತಾಡೋವಾಗ ಮಗು ಕೇಳಿಸುತ್ತೆ. ಈಗ ನಾರ್ಮಲಾಗಿ ನಮ್ಗೆ ಹೇಗೆ ಕೇಳಿಸುತ್ತೆ ಆ ಥರ ಎಲ್ಲನೂ ಫುಲ್ ಜೋರಾಗಿ ಕೇಳಿಸಲ್ಲ, ಮಗುಗೆ ಲೈಟಾಗಿ ದೂರದಲ್ಲೆಲ್ಲೋ ಕೇಳಿಸ್ದಂಗೆ ಇರುತ್ತೆ. ಬಟ್ ಮಗುಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ನಿಮ್ಮ ಮಾತಿಗೆ ಮಗು ಪ್ರತಿಕ್ರಿಸ್ ಪ್ರತಿಕ್ರಿಯಿಸುತ್ತೆ ಅಂತ ಕೂಡ ಹೇಳ್ತಾರೆ. ಇದು ನಿಜ. ನಿಜವಾಗ್ಲೂ ನಿಮಗಿಷ್ಟವಾದವರು ಇಲ್ಲ ನಿಮ್ಮ ನೀವು ಯಾರ ಜೊತೆ ಜಾಸ್ತಿ ಬಾಂಡಿಂಗಲ್ಲಿ ಇರ್ತೀರೋ ಅವ್ರು ಮಾತಾಡುವಾಗ ಮಗು ಕೂಡ ರಿಯಾಕ್ಟ್ ಮಾಡುತ್ತೆ. ಹಾಗಾಗಿ ಮಗು ಜೊತೆ ಮಾತಾಡೋದನ್ನು ರೂಢಿ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ಮ್ಯೂಸಿಕ್ಸ್ನ ಲಿಸನ್ ಮಾಡಿ. ಸೊ ಇಷ್ಟು ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಮಗು ನಿಮ್ಮ ಜೊತೆ ಒಳ್ಳೆ ಬಾಂಡಿಂಗಲ್ಲಿರುತ್ತೆ, ಹುಟ್ಟಿದ ಮೇಲೆ ಅದು ನಿಮಗೆ ಗೊತ್ತಾಗುತ್ತೆ. Okay friends, take.